ಇವತ್ತು ದಾಸನಪುರ ಹೋಬಳಿಯ ಹಲವಾರು ಗ್ರಾಮಗಳಲ್ಲಿ ಇವತ್ತು ಏನು ಕಾಮಗಾರಿಗಳನ್ನು, ಹೊಸದಾಗಿ ಕಾಮಗಾರಿ ಗುದ್ಲಿ ಪೂಜೆ, ನರೇಂದ್ರ ಮೋದಿಯವರನ್ನು ಮತ್ತೆ ಈ ದೇಶದಲ್ಲಿ ಪ್ರಧಾನಿ ಮಾಡಬೇಕು. ಆ ಪ್ರಧಾನಿ ಆಗಬೇಕು ಅಂತಂದರೆ ಇಲ್ಲಿನ ಲೋಕಸಭಾ ಸದಸ್ಯರನ್ನು ಒಂದು ಆರ್ಸ್ ಕಳಿಸ್ಬೇಕಾಗ್ತದೆ.
ಈ ಗುದ್ಲಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ಲರಿಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹಾಗೂ ನಮ್ಮ ಆಲೂರು ಗ್ರಾಮ ಪಂಚಾಯತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇವತ್ತು ದಾಸನಪುರ ಹೋಬಳಿಯ ಹಲವಾರು ಗ್ರಾಮಗಳಲ್ಲಿ ಇವತ್ತು ಏನು ಕಾಮಗಾರಿಗಳನ್ನು, ಹೊಸದಾಗಿ ಕಾಮಗಾರಿ ಗುದ್ಲಿ ಪೂಜೆ ಮತ್ತು ಶ್ರೀಕಂಠಪುರದಲ್ಲಿ ನಾವು ಮೆಟ್ರೋ ಇಲಾಖೆಯಿಂದ ಏನು ಅನುಮ ಅನುದಾನ ಕೊಟ್ಟಿದ್ದರು, ಆ ಹೊಸ ರಸ್ತೆಗಳಿಗೆ ಗುದ್ಲಿ ಪೂಜೆ ಮಾಡಿದ್ವಿ ಮತ್ತು ಎಲ್ ಇ ಡಿ ಲೈಟ್ಸ್ ಏನು ಹಾಕಿದ್ದು ಅದರ ಉದ್ಘಾಟನೆ. ಒಟ್ಟಾರೆ ಇವತ್ತು ಒಂಬತ್ತು ಲಕ್ಷಕ್ಕೂ ಒಂಬತ್ತು ಕೋಟಿಗೂ ಹೆಚ್ಚು ಅನುದಾನದ ಪೂಜೆಗಳನ್ನು ಇವತ್ತು ದಾಸನಪುರ ಹೋಬಳಿಯಲ್ಲಿ ಮಾಡ್ತಾಯಿದ್ವಿ. ಮತ್ತು ಮಂಗಳವಾರ ಕೂಡ ಇನ್ನೊಂದು ಸುತ್ತು ಪೂಜೆಗಳೈತೆ. ಆದರೆ ಈ ಸರ್ಕಾರದಲ್ಲಿ ಅನುದಾನಗಳ ಕೊರತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳೋರೆ ಈ ವರ್ಷ ಯಾವುದೂ ಕೂಡ ಒಂದು ರೂಪಾಯಿ ಡೆವಲಪ್ಮೆಂಟ್ ನಮ್ಮ ಹತ್ರ ದುಡ್ಡಿಲ್ಲ ಅಂತೇಳಿ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ. ತೀವ್ರವಾದಂಥ ಬರಗಾಲ ಈಗಲೇ ನೀವು ನೋಡಿರ್ಬೋದು, ಮೂವತ್ತೇಳು ಮೂವತ್ತೆಂಟು ಡಿಗ್ರಿ ಹೋಗ್ತಾಯಿತ್ತು ಇನ್ನು ಪ್ರಾರಂಭದಲ್ಲಿ. ಇನ್ನು ಮಳೆ ಬರೋವರೆಗೂ ಮೂರ್ನಾಲ್ಕು ತಿಂಗಳು ಭಾಳ ಕಷ್ಟ ಆಗ್ತದೆ ಜನಗಳಿಗೆ. ಕುಡಿಯೋ ನೀರ್ದು ಸಾಕಷ್ಟು ಅಭಾವ ಆಗಿದೆ. ನಾವು ಕೂಡ ಮುನ್ನೆಚ್ಚರಿಕೆ ತಗೊಂಡು ಮೀಟಿಂಗ್ಗಳು ಮಾಡಿ ಕುಡಿಯೋ ನೀರಿಗೂ ವ್ಯವಸ್ಥೆಗಳನ್ನು ಸ್ವಲ್ಪ ಮಾಡ್ತಾಯಿದ್ದೀವಿ. ಆದರೂ ಕೂಡ ಜನ ಸ್ವಲ್ಪ ಇತಿಮಿತಿಯಾಗಿ ನೀರನ್ನು ವ್ಯರ್ಥ ಮಾಡದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ನಾವು ಶಕ್ತಿ ಮೀರಿ ಆ ಕುಡಿಯೋ ನೀರಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ ಮಾಡೋವಂಥ ಪ್ರಯತ್ನವನ್ನು ಮಾಡ್ತೀವಿ. ಇವೆಲ್ಲ ಕೂಡ ಸರ್ಕಾರ ಕೊಡ್ತಕ್ಕಂಥ ಅನುದಾನದ ಮೇಲೆ ಡಿಪೆಂಡ್ ಆಗ್ತದೆ. ಆದರೆ ಈ ಒಂಥರ ದಪ್ಪ ಚರ್ಮದ ಸರ್ಕಾರ ಇವತ್ತು ಯಾವುದಕ್ಕೂ ಮನವಿಗೆ ಕಿವಿ ಕೊಡ್ತಾ ಇಲ್ಲ. ಭಾಳ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ. ಚುನಾವಣೆ ಬೇರೆ, ಈಗ ಲೋಕಸಭಾ ಚುನಾವಣೆ ಸಹಜವಾಗಿ ನಾವು ಹಳ್ಳಿ ಹಳ್ಳಿಗೆ ಹೋಗ್ಬೇಕಾಗ್ತದೆ. ಹೋದಾಗ ಜನಗಳ ಆಕ್ರೋಶವನ್ನು ಎದುರಿಸ್ತಕ್ಕಂಥದ್ದು ಕೂಡ ಕಷ್ಟ. ಇವತ್ತು ಏನು ಗ್ಯಾರಂಟಿ ಇದೆಯೋ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಅದ್ರ ನೆಪದಲ್ಲಿ ಯಾವುದೂ ಡೆವಲಪ್ಮೆಂಟೇ, ರೋಡ್ ಇಲ್ಲ, ನೀರಿಲ್ಲ, ಲೈಟ್ ಇಲ್ಲ ಅಂತ ಹೇಳ್ಬಿಟ್ರೆ ಭಾಳ ಕಷ್ಟ ಆಗ್ತದೆ ಜನ ಬದುಕೋದಕ್ಕೆ. ಎರಡೂ ಕೂಡ ಮಾಡಬೇಕಾಗ್ತದೆ. ಇವತ್ತು ನಾನು ಶಕ್ತಿ ಮೀರಿ ಈ ಒಂದು ಎಂಟು ತಿಂಗಳಲ್ಲಿ ಇನ್ನೊಂದಷ್ಟು ಕೆಲಸ ಕಾರ್ಯಗಳನ್ನು ತಂದು ಮುಂದುವರಿಸುವಂಥ ಕೆಲಸನ ಮಾಡ್ತಾಯಿದ್ದೀವಿ. ಸೊ ನಾನು ಯಾವತ್ತಿದ್ರೂ ಕೂಡ ಡೆವಲಪ್ಮೆಂಟ್ ಪರವಾಗಿರ್ತಕ್ಕಂಥದ್ದು. ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ ಮತ್ತು ಉಳಿಕೆ ಲೋಕಸಭಾ ಸ್ಥಾನಗಳ ಬಗ್ಗೆ ನಮ್ಮ ಮುಖಂಡರುಗಳೆಲ್ಲ ಚರ್ಚೆಯನ್ನು ಮಾಡ್ತಾಯಿದ್ದಾರೆ. ನಾವು ಕೂಡ ಅಲೋಕ್ ವಿಶ್ವನಾಥ್ರವರನ್ನು ನಮ್ಮೆಲ್ಲ ಕಾರ್ಯಕರ್ತರ ಅಪೇಕ್ಷೆ ಮೇರೆಗೆ ಅವರನ್ನು ಕೂಡ ಆಕಾಂಕ್ಷಿ ಅನ್ನೋ ಲೆಕ್ಕದಲ್ಲಿ ಈಗಾಗಲೇ ಹೈಕಮಾಂಡ್ ಗಮನಕ್ಕೂ ಕೂಡ ತಂದಿದೆ. ಬಹುಶಃ ಒಂಬತ್ತನೇ ತಾರೀಕು ಒಳಗಡೆಗೆ ಅಧಿಕೃತವಾಗಿ ಯಾರು ಆಗ್ತಾರೆ ಅನ್ನೋದು ಘೋಷಣೆ ಆಗ್ತದೆ. ನಮ್ಗೆ ಯಾರಾದರೂ ಅದು ಮುಖ್ಯ ಅಲ್ಲ, ನರೇಂದ್ರ ಮೋದಿಯವರನ್ನು ಮತ್ತೆ ಈ ದೇಶದಲ್ಲಿ ಪ್ರಧಾನಿ ಮಾಡಬೇಕು. ಆ ಪ್ರಧಾನಿ ಆಗಬೇಕು ಅಂತಂದರೆ ಇಲ್ಲಿನ ಲೋಕಸಭಾ ಸದಸ್ಯರನ್ನು ಒಂದು ಆರ್ಸ್ ಕಳಿಸ್ಬೇಕಾಗ್ತದೆ. ಯಾಕಂದರೆ ಲೋಕಸಭಾ ಸದಸ್ಯರ ಪಾತ್ರ ಗ್ರಾಮಗಳ ಅಭಿವೃದ್ಧಿಯಲ್ಲಿ ಭಾಳ ದೊಡ್ಡ ಪಾತ್ರ ಏನಿರೋದಿಲ್ಲ. ಯಾಕಂದರೆ ಅವರೆಲ್ಲ ಪಾಲಿಸಿ ಮೇಕಿಂಗ್ ಮಾಡುವಂಥದ್ದು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನ ತರ್ತಕ್ಕಂಥದ್ದು, ಉಳಿಕೆ ಕೆಲಸಗಳನ್ನು ಆ ಕ್ಷೇತ್ರದ ಶಾಸಕರು ಸದಸ್ಯರುಗಳೆಲ್ಲ ಮಾಡಬೇಕಾಗ್ತದೆ. ಸೊ ಈ ಸಂದರ್ಭದಲ್ಲಿ ನಮಗೂ ಕೂಡ ನಿರೀಕ್ಷೆ ಇದೆ. ಅಲೋಕ್ ಕೂಡ ಯಂಗ್ಸ್ಟರು ಮತ್ತು ವಿದ್ಯಾವಂತ ಮತ್ತು ರಾಜಕೀಯ ಜನಗಳ ಸೇವೆ ಅನ್ನೋದೊಂದು ಕೂಡ ಈಗಾಗಲೇ ಟ್ರಸ್ಟ್ ಮುಖಾಂತರ ಮಾಡಿ ಸೇವೆಗಳನ್ನು ಮಾಡ್ತಾವ್ರೆ. ಅವತ್ತು ಯಾರೂ ಕಲ್ಪನೆ ಇಟ್ಟಿರಲಿಲ್ಲ. ಈಗ ನಮ್ಮ ಜನ ಕೂಡ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಜನಾಭಿಪ್ರಾಯ ಚೆನ್ನಾಗಿದೆ ಅದರದ್ದು. ಕೊನೆಗೆ ಅಂತಿಮವಾಗಿ ನಮ್ಮ ಹೈಕಮಾಂಡ್ ಏನು ತೀರ್ಮಾನ ತೊಗೊಂಡ್ರೆ ಅದಕ್ಕೆ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ.
ನಮ್ಮ Yelahanka ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ನಮ್ಮೆಲ್ಲರ ಹಿತೈಷಿಗಳು ಆದಂಥ ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ರವರು ಈ ನಮ್ಮ ಗ್ರಾಮಕ್ಕೆ ಆಗಮಿಸಿ ನಮ್ಮ ಗ್ರಾಮದಲ್ಲಿ ಒಂದು ರಸ್ತೆನ ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದಿಂದ ಐವತ್ತು ಲಕ್ಷ ಅನುದಾನ ನೀಡಿರ್ತಾರೆ. ಅವರು ತಮ್ಮ ಅಮೃತಹಸ್ತದಿಂದ ಈ ರಸ್ತೆ ಕಾಮಗಾರಿಗೆ ಗುದ್ಲಿ ಪೂಜೆ ನೆರವೇರಿಸ್ತಾ ಇರ್ತಾರೆ. ಈ ಗುದ್ಲಿ ಪೂಜೆಗೆ ಆಗಮಿಸ್ತಕ್ಕಂಥ ನಮ್ಮ ಮಾನ್ಯ ಶಾಸಕರಿಗೂ ಹಾಗೂ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಾದ ರವಿಕುಮಾರ್ ಅವರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪುಷ್ಪ ಮಂಜುನಾಥ್ ಹಾಗೂ ಉಪಾಧ್ಯಕ್ಷರಾದ ಪದ್ಮಾವತಿ ಮಂಜುನಾಥ್ ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನಮ್ಮ ಬಿ ಜೆ ಪಿ ಕಾರ್ಯಕರ್ತರು, ನಮ್ಮ ಊರಿನ ಹಿರಿಯರು ಹಾಗೂ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಈ ಗುದ್ಲಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ಲರಿಗೂ ನಾನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹಾಗೂ ನಮ್ಮ ಆಲೂರು ಗ್ರಾಮ ಪಂಚಾಯತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.